ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ನಮಸ್ತೆ, ಹೇಳಿ.
ಎಷ್ಟು ಮಾಡಲ್ ಇದು?
Model two thousand twenty sir, single owner.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಇನ್ನೊಂದು ಟೂ ಮಂತ್ಸ್ ಇದಾವೆ ಸರ್.
ಟೂ ಮಂತ್ಸ್ ಇದಾವ?
ಹಾಂ, ಟೂ ಮಂತ್ಸ್ ಇದಾವೆ ಸರ್. ಗಾಡಿ ಮಾತ್ರ ಎಲ್ಲಿ ದುಡ್ಸಿಲ್ಲ ನಾವು.
ಹಾಂ.
ಗಾಡಿ ಲೋನ್ ಮೇಲೆ ತೊಗೊಂಡಿದ್ವಿ, ಅದನ್ನ ಕಟ್ಟೋದು ಅನ್ನೋಕೆನ ಸ್ವಲ್ಪ ಇನ್ನೂ ಒಂದು ಲಕ್ಷ ಲೋನ್ ಐತಿ.
ಒಂದು ಲಕ್ಷ ಲೋನ್ ಇದೆಯಾ?
ಒಂದು ಲಕ್ಷ ಲೋನ್ ಐತಿ. ಕ್ಲಿಯರ್ ಮಾಡ್ಕೊಂಡ್ರೆ ಕೊಡಂದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಹಾಂ.
ಇಲ್ಲ ಕಂಟಿನ್ಯೂ ಮಾಡ್ಕೊಂತೀನಿ ಅಂದ್ರೆ ಕಂಟಿನ್ಯೂ ಮಾಡ್ಬೋದು.
ಟೈರ್ಗಳನ್ನು?
ಟೈರ್ಗಳೆಲ್ಲ ಚೊಕ್ಕ ಶೋರೂಮ್ ಟೈರ್ ಅಣ್ಣ. ಇದು ಶೋರೂಮ್ ಅಂತೀನಿ, ಒಮ್ಮೆ ಒಮ್ಮೆ ನಾವು ತೆಗೆದು ಹಾಕೀವಿ.
ಹಾಂ.
ಇವಾಗ ಒಂದು ವರ್ಷ ಆಯ್ತು ಅನಿಸ್ತೈತಿ.
ಯಾವ
ಟೈರ್ ಹಾಕಿ ಜಾಸ್ತಿ ಓಡಿಸಿಲ್ಲ ಅಣ್ಣ.
ಹ್ಞೂ.
ಒಂದ್ ಸಾವಿರ ಕಿಲೋಮೀಟರ್ ಅಷ್ಟೇ ಓಡಿರೋದು ಗಾಡಿ.
ಯಾವ ದೋಸ್ತ್ ಪ್ಲಸ್ ಎಲ್ ಎಸ್ ಇದು?
Dost L S.
L S power steering?
B power steering, B S four engine.
ಹ್ಞೂ.
B S four.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
Location Hubli. Hubli ಅಂತ ಅಲ್ಲಿ ನೂಲ್ವಿ ಅಂತ.
Hubli. ಹಾಂ.
ಅಲ್ಲಿ ಬರ್ತದೆ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಅಣ್ಣ, ಹೇಳ್ತಿದ್ದೇನೆ ಅಣ್ಣ, ಒಂದು ಆರು ಹತ್ತು ಹೇಳ್ತಾ ಇದ್ದೀನಿ. ಏನೋ ಹೆಚ್ಚು ಕಮ್ಮಿ ಮಾಡಿ ಬಂದರೆ ಬಿಡ್ತೀನಿ.
ಆರು ಹತ್ತು ಹೇಳ್ತೀರಾ, ನೆಗೋಷಿಯೇಟ್ ಮಾಡ್ತೀರಾ?
ನೆಗೋಷಿಯಬಲ್ ಮಾಡ್ತೀನಿ.
ಮಾಡೋದು ಎಷ್ಟು, ಎರಡು ಸಾವಿರದ?
ಇಪ್ಪತ್ತು.
ಎರಡು ಸಾವಿರದ ಇಪ್ಪತ್ತು ಮಾಡಲ್, ಓನರ್ ಸಿಂಗಲ್ಲ?
Single owner.
ಹ್ಞೂ, ಆರು ಲಕ್ಷ ಹತ್ತು ಸಾವಿರ ಹೇಳ್ತಿದ್ದೀರಾ?
ಆರು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀನಿ ಅಣ್ಣ. ಯಾಕಂದ್ರೆ ಗಾಡಿ ಫುಲ್ ಕಂಡೀಷನ್, ಮೊನ್ನೆ ತಾನೇ, ಇವಾಗ ಇನ್ನೂ ಒಂದು ವರ್ಷ ಆಗಿಲ್ಲ ಅಣ್ಣ ಬ್ಯಾಟ್ರಿ ಹಾಕ್ಸಿದ್ದೀನಿ ನಾನು.
ಹಾಂ.
ಅಮ್ರಾನ್ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ಆರು ಸಾವಿರ ಕೊಟ್ಟು.
ಹೌದಾ?
ಹೊಸದು, ಹಾಂ. ಈಗ ಒಂದು ಫೈವ್ ಮಂತ್ ಸಿಕ್ಸ್ ಮಂತ್ ಆಯ್ತು ಬ್ಯಾಟ್ರಿ ಹಾಕಿಸಿ.
ಓಕೆ. ಓಕೆ, ಫೈನಲ್ ಫೈನಲ್ ಇದು?
ಅಣ್ಣ?
ಫೈನಲ್.
ಫೈನಲ್ ಅಣ್ಣ, ನಿಮ್ಮ ಚಾನಲಿಂದ ಬಂದರೆ ಅಣ್ಣ, ನಾನು ಫೈನಲ್ ಟು ಫೈನಲ್ ಕೊಡೋದಂದ್ರೆ ಐದು ಎಪ್ಪತ್ತು ಬಂದ್ರೆ ಬಿಡ್ತೀನಿ ಅಣ್ಣ ಗಾಡಿ.
ಹ್ಞೂ.
ಸುಮ್ಮನೆ ನಾನು ಅವ್ರ ಥರ ಇವ್ರ ಥರ ಅಂತ ಏನು ಹೇಳಲ್ಲ.
ಹ್ಞೂ.
ಐದು ಎಪ್ಪತ್ತು ಬಂದ್ರೆ ಗಾಡಿ ಬಿಡ್ತೀನಿ, ಅದ್ರ ಒಳಗಾದ್ರೆ ಬಿಡಲ್ಲ ಅಣ್ಣ.
ಓಕೆ ಓಕೆ ಕಳಿಸ್ಕೊಡ್ತೀವಿ.
ಬರಲಿ ಬೇಕಂದ್ರೆ ನೋಡೋಣ ಅಂತೆ. ಅವ್ರಿಗೆ ಗಾಡಿ ಮನ್ಸಿಗೆ ಬಂದ್ರೆ ನಾವು ಮುಂದೇನೋ ಕೂತ್ಕೊಂಡು ಮಾತಾಡಿದ್ರೆ ಏನೋ ಒಂದು ಆಕ್ಕತ್ತಣ್ಣ.
ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ. ಹಾಂ ಹಾಂ ಆಯ್ತು ಆಯ್ತು.
Thank you.